ನಮಸ್ಕಾರ. ಈ ದಿನ ಆಸನಗಳಲ್ಲಿ ಬಹಳ ಮುಖ್ಯವಾದದ್ದು ಅಂದರೆ ಪ್ರತಿಯೊಂದು ಕೂಡ ಮುಖ್ಯವಾದದ್ದೇ. ನಾವು ಅದನ್ನು ಮುಖ್ಯವಾಗಿ ತಗೊಂಡುಬಿಟ್ಟು ಆಸನಗಳನ್ನು ಮಾಡಿದಾಗ ಅದರಲ್ಲಿ ಪ್ರತಿಫಲಗಳನ್ನು ಪಡಿಬಹುದು ಅನ್ನೋದಕ್ಕೆ ಉದಾಹರಣೆ ಒಂದು ಪದ್ಮಾಸನ ಕೂಡ ಒಂದು. ಯಾಕೆ ಅಂತ ಹೇಳಿದರೆ, ನಾವು ಧ್ಯಾನದಲ್ಲಿ ಕುಳಿತುಕೊಳ್ಬೇಕಾದ್ರೆ ಆ ಪದ್ಮಾಸನದ ಸ್ಥಿತಿನಲ್ಲಿ ಕುಳಿತುಕೊಂಡು ಧ್ಯಾನವನ್ನು ಮಾಡಿದ್ರೆ ನಾವು ಅನೇಕ ಉಪಯೋಗಗಳನ್ನು ಪಡ್ಕೊಳ್ಬಹುದು. ಅದು ಅಲ್ಲದೆ ಹಳೆಯ ಕಾಲದಲ್ಲಿ ಋಷಿಮುನಿಗಳು, ದೇವಾನು ದೇವತೆಗಳು ಎಲ್ಲರೂ ಈ ಪದ್ಮಾಸನಗಳನ್ನು ಹಾಕಿ ಧ್ಯಾನವನ್ನು ಮಾಡ್ತಾ ಇದ್ರಂತೆ. ಹಾಗೆ ನಾವು ಈಗಿನ ಕಾಲದಲ್ಲೂ ಕೂಡ ಆ ಪದ್ಮಾಸನವನ್ನು ಹಾಕಿ ಕುಳಿತುಕೊಂಡಾಗ ನಮಗೆ ಅನೇಕ ಉಪಯೋಗಗಳು ಬರುತ್ತೆ ಅನ್ನೋದಕ್ಕೆ ಉದಾಹರಣೆ, ಮೈಯಲ್ಲಿ ಬೊಜ್ಜುಗಳು ಬೆಳೆಯಲ್ಲ, ಹೊಟ್ಟೆ ಬೆಳೆಯಲ್ಲ. ಮತ್ತು ಕೆಳಗಡೆ ಕೂತ್ಕೊಂಡು ನಾವು ಊಟಗಳನ್ನು ಮಾಡೋ ಸಮಯದಲ್ಲಿ ನಮಗೆ ನಾವು ಯಾವಾಗಲೂ ಈಗ ಮೇಲೆ ಕೂತ್ಕೊಳ್ತೀವಿ, ಮೇಲೆ ಕೂತ್ಕೊಳ್ಳೋಕೆ ಹೋಗಬಾರ್ದು, ಕೆಳಗಡೆನೇ ಕೂತ್ಕೊಂಡು ಮಾಡಬೇಕು. ನಾವು ತುಂಬ ಸರಿ ಪದ್ಮಾಸನಗಳನ್ನ ಹಾಕಿ ಕೂತ್ಕೊಳ್ತೀವಿ. ಅನೇಕ ರೀತಿ ಇದೆ ಪದ್ಮಾಸನ, ಸುಖಾಸನ, ಸಿದ್ಧಾಸನ, ಇದೆಲ್ಲ ಪದ್ಮಾಸನಕ್ಕೆ ಅನ್ವಯಿಸುವಂತಹ ಆಸನಗಳು. ಇದರಲ್ಲಿ ನಾವು ಧ್ಯಾನಕ್ಕೆ ಕೂತ್ಕೊಂಡಾಗ ಬದ್ಧ ಪದ್ಮಾಸನ ಅಂತ ಹೇಳ್ತಾರೆ, ಪದ್ಮಶೀರ್ಷಾಸನ ಅಂತ ಹೇಳ್ತಾರೆ. ಆ ಪದ್ಮಾಸನ ಹಾಕೊಂಡ್ಬಿಟ್ಟು ಬಹಳಷ್ಟು ಆಸನಗಳಿದೆ. ಅದು ನಾವು ಜೀವನದಲ್ಲಿ ಈ ಆಸನಗಳನ್ನು ಮಾಡಿ ಅದರಲ್ಲಿ ಬರುವಂತಹ ಉಪಯೋಗಗಳನ್ನು ನಾವು ಸ್ವೀಕರಿಸೋಣ. ನಮಸ್ಕಾರ. ಈ ದಿನ ಪದ್ಮಾಸನ ಆಸನದ ಬಗ್ಗೆ ಗಮನ ಕೊಡೋಣ. ಯಾವುದೇ ಒಂದು ಆಸನ ಮಾಡಬೇಕಾದ್ರೆ ಸಮಸ್ಥಿತಿಗೆ ನಿಂತ್ಕೊಳ್ಬೇಕು. ದೇಹದ ಭಾಗ ಅಗಲಿಸ್ಬಿಟ್ಟು ತಾಡಾಸನ ಸ್ಥಿತಿಯಲ್ಲಿ ನಿಂತ್ಕೊಂಡು ನಂತರ ಆಸನಕ್ಕೆ ಸ್ಥಿತಿಗೆ ಬರೋಣ. ಎರಡು ಕೈಗಳನ್ನು ನೆಲದ ಮೇಲೆ ಸ್ಪರ್ಶ ಮಾಡಿ, ಕಾಲುಗಳನ್ನು ಒಂದೇ ಸಮಕ್ಕೆ ನೀಡಿ, ಕೈಗಳನ್ನು ಕಾಲುಗಳನ್ನು ಮುಟ್ಟಿಸಿ, ಮೊದಲು ಬಲಗಾಲನ್ನು ತೊಡೆ ಮೇಲೆ ಇಡಬೇಕು, ಎಡಗಾಲಿನ ತೊಡೆ ಮೇಲೆ ಇಡಬೇಕಾಗುತ್ತೆ. ಪದ್ಮಾಸನ ಸ್ಥಿತಿ ಮಾಡಬೇಕಾದ್ರೆ ಬಲಗಾಲು ಮೊದಲು ಹಾಕಬೇಕು, ನೇರ ಕೂತ್ಕೊಳ್ಬೇಕು. ಆನಂತರ ಎಡಗಾಲನ್ನು ತಗೊಂಡು ಬಲಗಾಲಿನ ಮೇಲೆ ಇಡಬೇಕು. ಇದು ಬೆನ್ನಿನ ಭಾಗ ಗಮನಿಸ್ಬೇಕು, ನೀವು ನೇರವಾಗಿದ್ದೀರಾ ಇಲ್ಲ ಅಂತ ಹೇಳಿ ಗಮನಿಸ್ತಾ ಈ ಸ್ಥಿತಿನಲ್ಲಿ ಮುದ್ರೆನಲ್ಲಿ ಕೂತ್ಕೊಳ್ಬೇಕಾಗುತ್ತೆ. ಸಾಮಾನ್ಯವಾಗಿ ನೀವುಗಳು ಕೂತ್ಕೊಳ್ಬೇಕಾದ್ರೆ ಪದ್ಮಾಸನ ನಿಮ್ಗೆ ಗೊತ್ತಿಲ್ಲದೇ ಆ ಸ್ಥಿತಿನಲ್ಲಿ ಕೂತ್ಕೊಂಡಿರ್ತೀರ ನೀವು, ಅದನ್ನು ಗಮನಿಸ್ತಾ ಇರಬೇಕು. ಈ ಸ್ಥಿತಿನಲ್ಲಿ ಕೂತ್ಕೊಂಡ್ಬಿಟ್ಟು ಇದು ಧ್ಯಾನದ ಸ್ಥಿತಿನಲ್ಲೂ ಕೂಡ ನಾವು ಕುಳಿತುಕೊಳ್ಬಹುದು. ಪ್ರಾಣಾಯಾಮಗಳು ಮಾಡಬೇಕಾದ್ರೆ ಗಮನ ಪೂರ್ತಿ ನಮ್ಮ ದೇಹದ ಭಾಗದ ಕಡೆ ಇರುತ್ತೆ. ಎಲ್ಲ ಗಮನಿಸಬೇಕು. ಉಸಿರಾಟ ಮಾಡೋದು, ಆ ಉಸಿರು ಎಲ್ಲಿ ತನಕ ಹೋಗುತ್ತೆ, ಬೆನ್ನಿನ ಭಾಗ ನೇರ ಇದೆಯಾ, ಮುಖದಲ್ಲಿ ನಗುಮುಖ ಇದೆಯಾ, ಗಂಟು ಮಾಡಿಕೊಂಡು ಯಾವುದೇ ಕೂಡ ಆಸನಗಳು ಮಾಡಬಾರ್ದು. ನಗುಮುಖದಲ್ಲೇ ಯೋಗಾಸನಗಳೆಲ್ಲ ಮಾಡಬೇಕು. ಈ ಸ್ಥಿತಿಯಲ್ಲಿ ಬದ್ಧ ಪದ್ಮಾಸನ ಅಂತ ಹೇಳ್ತಾರೆ. ಕೈಯನ್ನು ಹಿಂಭಾಗದಿಂದ ಬಲಗೈ ಎಡಗಾಲಿಗೆ, ಎಡಗೈ ಬಲಗಾಲಿಗೆ ಹಿಡ್ಕೊಂಡು ನಮ್ಮ ಗಲ್ಲವನ್ನು ನೆಲಕ್ಕೆ ತಾಗಿಸ್ಬೇಕು.
ಉಸಿರನ್ನು ಒಳಗಡೆ ತಗೊಳ್ತಾ ಮೇಲ್ಭಾಗ. ಇದು ಬದ್ಧ ಪದ್ಮಾಸನ. ಇದು ಮಾಡೋದ್ರಿಂದ ಕಿಬ್ಬೊಟ್ಟೆಯಲ್ಲಿ ಇರುವಂತಹ ಸಣ್ಣ ಪುಟ್ಟ ಏನು ರೋಗ ರುಜಿನಗಳಿರ್ತವೆ ಅದೆಲ್ಲ ಹೋಗ್ಬಿಡುತ್ತೆ. ಕಿಬ್ಬೊಟ್ಟೆಗೆ ಸಂಬಂಧಪಟ್ಟಿದ್ದು ಈ ಕ್ರಿಯೆ. ಮತ್ತು ವಾಪಸ್ ಬರಬೇಕಾದ್ರೆ ನಿಧಾನವಾಗಿ ಎಡಗಾಲನ್ನು ಮುಂದೆ ಚಾಚಿ, ಬಲಗಾಲನ್ನು ಮುಂದೆ ಚಾಚಿ, ಎರಡು ಕೈಗಳು ಸಮಾನಾಂತರವಾಗಿ ಇಟ್ಕೊಂಡ್ಬಿಟ್ಟು ನಿಧಾನವಾಗಿ ಎರಡು ಕಾಲುಗಳನ್ನು ಮೇಲೆ ಎತ್ತಿ ಮತ್ತು ಯೋಗ ಸ್ಥಿತಿಗೆ ಬರಬೇಕಾಗುತ್ತೆ. ಇದು ಪದ್ಮಾಸನ ಮಾಡುವಂತಹ ಅಭ್ಯಾಸ ಮಾಡುವಂತಹ ಭಂಗಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.